ಸತ್ತೋಗ್ಯಾವೇನ್ರಿ ಅಂತಾಳೆ. ಮುಗೀತಲ್ಲ ಕತೆ. ದೇವ್ರ ಬಾಜು ಲ್ಯಾಟ್ರಿನ್ ಕೂತಾರೆ, ಏನೋ ಬೈದಿದ್ದಕ್ಕೆ ನಮ್ಮ ನನ್ನ ಮೇಲೆ ನಮ್ಮ ತಾಯಿ ಮೇಲೆ ಕಂಪ್ಲೇಂಟ್ ಕೊಟ್ಟಾರೆ, ಬೈತಾರೆ ನಮ್ಮನ್ನ ಅಲ್ಲಿ ಅಂತ. ನಾವೇನು ಬಂದ ತಕ್ಷಣ ಕರ್ಕೊಂಡೋಗಿ ಹೆಣ್ಮಕ್ಳು ನಿಮ್ಮ ಗಂಡ್ಮಕ್ಳು ಹೆಣ್ಮಕ್ಳು ಏನು ಮಾಡೋಕ್ಕಾಗಲ್ಲ. ಬಾತ್ರೂಮ್ ಇತ್ತಲ್ಲಿ ಕಿತ್ತಾಕ್ಬಿಟ್ಟಿದೆ. ಯಾಕೆ ಹೇಳಿ? ಬಾತ್ರೂಮಿಗೆ ನೀರು ಹಾಕ್ಬಾರ್ದು ನಮ್ಮ ಅಪ್ಪನ ಕರ್ತಾರೆ, ನನ್ನ ಕರೀತಾರೆ ನೀರು ಹಾಕಿ ಬನ್ನಿ ಅಂತ. ಕಲ್ಲು ತೆಗಿತಿದ್ದು ನಾವು, ಯಾರ ಪುಣ್ಯಾತ್ಮನೆ ಕಾಲಿಗೆ ಬಿಟ್ಟೆ, ಆ ಜಾಗ ನಮ್ದಲ್ಲ, ಅದು ಕಲ್ಲು ತೆಗಿತೀವಿ. ಯಾಕಂತ ಕಲ್ಲು ಬಿಡಿಸ್ಬನ್ನಿ ಅಂತ ಪೂಜಾರನ್ನ ಕರೀತಾರೆ. ನಾವು ಕಲ್ಲು ಬಿಡಿಸೋದಿಲ್ಲ ಹೆಂಡತಿ ಮಕ್ಕಳು. ಗಂಡು ಹುಷಾರಿಲ್ಲ, ಹೆಂಡತಿ ಬಂದು ನಮಸ್ಕಾರ ಮಾಡ್ಕೋಬೇಕು, ಗಂಡು ಹುಷಾರು ಮಾಡ ಅಂತ. ಬ್ಯಾಗ್ ಹೆಂಡತಿ ಮೇಕಪ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಹುಷಾರಾಗಲ್ಲ. ಹೆಂಡತಿ ಹುಷಾರ ಗಂಡ ಬಂದು ಅಡ್ಬಿಡ್ಬೇಕು, ಕಸ ಹೊಡಿಬೇಕು. ಮಗ ಮಕ್ಳು ಹುಷಾರಿಲ್ಲ ಅಂದ್ರೆ ಅಪ್ಪ ಅಮ್ಮ ಬರ್ಬೇಕು, ಮೊಮ್ಮಕ್ಳು ಕರ್ಕೊಂಡು ಅಜ್ಜಿ ಬರ್ತಾರೆ, ಮಗು ಹುಷಾರು ಮಾಡಿ. ಆಮೇಲೆ ಅಮ್ಮ ಕೆಲ್ಸಕ್ಕೆ ಹೇಳುತ್ತೆ, ನಮಗೆ ಕೆಲಸ ಇಲ್ಲ ಇಲ್ಲಿ, ನಾವು ಓದೇ ಇಲ್ಲ, ನಮ್ಗೇನು ಕೆಲಸನೇ ಇಲ್ಲ. ಅಪ್ಪಲ್ಲಿ ಮಕ್ಕಳು ದೇವ್ರು ನಂಬಲ್ಲ, ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಸಾಕ್ಬೇಕಾದ್ರೆ ದೇವ್ರು ನಂಬಲ್ಲ ಅಂತ ನಮ್ಮ ಆಯ್ತಾ. ಒಂದೇ ಲೈವಲ್ಲಿ ಹಾಕಿ ನೋಡಿ, ಯಾವಾಗಿಂದ ಕಮ್ಮಿ ಮಾಡಿ ಗೊತ್ತಾ, ಇಬ್ಬರು ಲೇಡಿ ಒಬ್ರು ಗಂಡಸು ಬಂದಿದ್ದಾರೆ, ಅದೇ ಶಿವಮೊಗ್ಗದವರೇ, ನಿಮ್ಮ ಶಿವಮೊಗ್ಗದವರೇ ಬಂದರೆ. ಅಲ್ಲಿ ತಾಯಿ ಕುಣಿಸಿದ್ದಾರೆ. ಹಳ್ಳಿ ಇಷ್ಟು ದೂರ ಬರ್ತಾ ಇಲ್ಲ, ಚಿಕ್ಕದ ಬರ್ತಾಯಿತ್ತು, ಸಣ್ಣದಾಗಿ ಇಷ್ಟಿಷ್ಟು ಬರ್ತಿತ್ತು. ತಾಯಿನ ಎತ್ತಿ ಬರೋಕ್ಕಾಗಲ್ಲ ಅವ್ರ ಕೈಲಿ. ಅಲ್ಲಿಂದ ಏನು ಅಮ್ಮಮ್ಮ ಅಂದ್ರೆ ಮುನ್ನೂರು ಮೀಟ್ರ್ ದೂರ ಇದೆ, ಅವ್ರು ಬರ್ತಾರೆ ಇಲ್ಲಿ ನನ್ನ ಹತ್ರ ಜಗಳ ಆಡ್ತಾರೆ. ಹೊಡ್ಬಿಡ್ತಿದ್ದೆ ಅವತ್ತು ನಾನು, ಲೇಡಿ ಏನು ನೋಡ್ತಾರಲ್ಲ ಹಂಗೆ ಹೋಗ್ಬಿಡ್ತಿದ್ದೆ ನಮ್ಮ ಅಮ್ಮಿಲ್ದೆ ಹೋದ್ರೆ. ಲೇಟ್ ಆಗುತ್ತಾ ಅಂತಾರೆ. ತಡಿಯಮ್ಮ ರಶ್ ಇದೆ, ಜನ ನೋಡಿ, ಜನ ಭಾಳ ರಶ್ ಇದೆ, ಎಷ್ಟೊತ್ತು ಮಾಡ್ತೀರಿ ಅಂತಾರೆ. ನಾನಂದೆ ಯಾರು ನೀನಂದೆ, ನಮ್ಮ ಅಮ್ಮನ್ನ ನೋಡ್ಬೇಕಷ್ಟು ಕರ್ಕೊಂಬನ್ನಿದೆ, ನೀವು ಬರಲ್ವಾ ಅಂತಾಳೆ ಅವಳು. ನಾವು ಕರ್ಕೊಂಬರ್ಬೇಕಂತ, ನೀವು ಕರ್ಕೊಂಬರಲ್ವಾ ಅಂತೇಳಿ ನಾನು ಕೇಳಿದೆ, ನಿಮ್ಮ ಅಮ್ಮಂಗೆ ಕರೆಕ್ಟಾಗಿ ಹುಟ್ಟಿ ಕರ್ಕೊಂಬರಬೋದು, ಕರೆಕ್ಟ್ ಅಲ್ವಾ? ತಾಯಿಗೆ ಹುಷಾರಿಲ್ಲ, ತಾಯಿ ಎತ್ತಿ ಬರೋಕ್ಕಾಗಿಲ್ಲ ಅಂದ್ರೆ ಬಿಟ್ಟಿದ್ದು ವೆರಿ ವೇಸ್ಟ್. ನೋಡಿ, ಆ ತಾಯಿಯಾರ ಕರ್ಕೊಂಬರಕ್ಕೆ ನಾವು ಹೋಗ್ಬೇಕು ಅಲ್ಲಿಗೆ. ಆಸ್ತಿ ಯಾರು ಬರ್ಸಂತಾರೆ? ಹಾಂ, ಒಬ್ಬ ಗಂಡು ಮಗ ಒಂದು ಇಬ್ಬರು ಹೆಣ್ಮಕ್ಳು ಎತ್ತಿ ಬರೋಕ್ಕಾಗಲ್ಲ ತಾಯಿನ ಅಂದ್ರೆ ಏನಕ್ಕೆ ಬದುಕಬೇಕು ಮತ್ತೆ ಅಲ್ವಾ? ಏನು ಕರೆಕ್ಟ್ ಏನಪ್ಪ? ತಾಯಿ ತಂದೆ ಸಾಕಿಲ್ಲ ಅಂದ್ರೆ ಭೂಮಿ ಮೇಲೆ ಹುಟ್ಟಿದ್ದೆ ವ್ಯರ್ಥ. ನಿಮ್ಮ ಅಪ್ಪ ಅಮ್ಮಗಳು ನೀವು ಹುಟ್ಟಿಲ್ಲ ಅಂದ್ರೆ ಹುಟ್ಟಿದೆ ವೇಸ್ಟ್. ನೀವೆಲ್ಲ ಯಾಕೆ ಹುಡ್ತೀರಿ ವೇಸ್ಟು ಅಲ್ವಾ? ನೋಡಿ, ಅಪ್ಪ ಅಮ್ಮ ಸಾಕೊಂಡಿದ್ದೀವಿ, ನಮ್ಮ ಅಪ್ಪನೇ ದೇವರು. ಎರಡು ರೂಪಾಯಿ ಸಂಬಳ ಬಂದ ನಮ್ಮಪ್ಪ, ನಮ್ಮಮ್ಮ ರಾಗಿ ಹಿಟ್ಟು ಇಷ್ಟು ವೇಸ್ಟ್ ಆಗೋದ ಹಿಟ್ಟು ಅಂಬ್ಲಿ ಮಾಡಿ ಕುಡಿದು ಬೆಳೆಸಿರಲ್ಲ ನಮ್ಮ ನಾಲ್ಕು ಜನ ಮಕ್ಕಳನ್ನ. ನೀವೆಲ್ಲ ಓದಿ ಓದಿವಿ ಅಂತ ನಾವೆಲ್ಲ ನಾವು ಓದಿದ್ದೀವಿ. ನಾನು ಮೂರು ಡಿಗ್ರಿ ಓದಿ, ನೀವೆಲ್ಲ ಒಂದೊಂದು ಡಿಗ್ರಿ ಆದ್ರೆ ನಮ್ಮ ಅಕ್ಕ ಮಕ್ಕಳು ಪೊಲೀಸವನು ಅಲ್ಲೆಲ್ಲ ಓದಿರ, ಎಲ್ಲರೂ ಎಲ್ಲರೂ ಓದ್ಕೊಂಡು ಎಲ್ಲರೂ ಓದಿಸಿದ್ದೀನಿ ನಾನು.